ಯಾಕಂದ್ರೆ ಅದಕ್ಕೆ ಅಂತಾನೆ ಬಂದವನಾದ್ರಿಂದ ಒಂದಷ್ಟು ನನ್ನನ್ನು ನಾನು ಕಲಿಯೋ ಪ್ರಾಸೆಸ್ನಲ್ಲಿ ಇಟ್ಕೊಂಡಿದ್ದೆ. ಹಾಗಾಗಿ ಕಿರುತೆರೆಯ ಬರವಣಿಗೆ ಮತ್ತು TV ಚಾನಲಿನ ಕೆಲಸಗಳ ನಂತರ ಒಂದು ಹಂತಕ್ಕೆ ನಿರ್ಧಾರ ಮಾಡಿ ಆ ಕೆಲಸವನ್ನು, ಅಂದರೆ ಒಂದು ಒಳ್ಳೆಯ ಪ್ರತಿಷ್ಠೆಯ ಹುದ್ದೆ ಮತ್ತು ಸಂಬಳ ಎರಡನ್ನೂ ಬಿಟ್ಟು ಹೊರಗೆ ಬಂದಾಗ ಹಿತೈಷಿಗಳು ಪ್ರೀತಿಯಿಂದ ಬೈದಿದ್ದುಂಟು, ಇದು ದೊಡ್ಡ ರಿಸ್ಕು ಅಂತ. ಆದರೆ ಆ ರಿಸ್ಕ್ ತಗೋ ಅಂತ ನನ್ನೊಳಗೆ ನನಗೇನು ಒಂದು ಧೈರ್ಯ ಇತ್ತು. ಹಾಗೆ ಅದಕ್ಕೆ ಸಾಥ್ ಕೊಟ್ಟಂತ ನನ್ನ ಶ್ರೀಮತಿ ಸುನೀತಾ ಮತ್ತು ನನ್ನ ಫ್ಯಾಮಿಲಿಗೆ ಮೊದಲು thanks ಹೇಳ್ತಾ ಮುಂದಕ್ಕೆ ಹೋಗ್ತೀನಿ. ಯಾಕೆಂದರೆ ಅಲ್ಲಿಂದಲೇ ನನ್ನ ಕನಸು ಶುರುವಾಗಿದ್ದು, ಅದಕ್ಕೊಂದು ದೊಡ್ಡ ಸಾಥ್ ಸಿಕ್ಕಿದ್ದು. ಇದೆಲ್ಲ ಆಗಿ ಈ ಸಿನಿಮಾ ಇವತ್ತಾಗಿ ರಿಲೀಸ್ ಆಗಿ ಜನಗಳ ತನಕ ಹೋಗಿ ಒಂದು ಅಪ್ರಿಸಿಯೇಷನ್ ತಗೋತಿದೆ ಅಂತಂದರೆ ಅದಕ್ಕೆ ಮುಖ್ಯವಾದ ಕಾರಣ ನನ್ನ producer Ramji sir. Ramji sir ಬರೀ ಹೆಸರಲ್ಲ, ಶಕ್ತಿ. ಅದನ್ನ ಜೊತೆಲಿದ್ದು ಅನುಭವಿಸೋರಿಗೆ ಗೊತ್ತು ಆ ಶಕ್ತಿ ಎಂಥದ್ದು ಅಂತ. ಆ ಶಕ್ತಿಗೆ ಬರೀ ಮಾತಲ್ಲಿ ಒಂದು thanks ಹೇಳಿದ್ರೆ ಅದು ಸಾಕಾಗಲ್ಲ ಅನ್ನೋದು ನನ್ನ ಭಾವನೆ. ಹಾಗಾಗಿ ಅವ್ರಿಗೂ ಗೊತ್ತಿಲ್ಲದೆ ಒಂದು ಸಣ್ಣ ವಿಟಿ ಮಾಡಿದ್ದೇನೆ. ಇದು ನಮ್ಮ ತಂಡದ ಆಸೆ, ಅವ್ರನ್ನ ಹಂಗೆ ಸೆಲೆಬ್ರೇಟ್ ಮಾಡಬೇಕು ಅಂತ. ದಯಮಾಡಿ ಆ ವಿಟಿ ಪ್ಲೇ ಮಾಡಿ. ನಾವು ಮಾತ್ರ ಅನುಭವಿಸ್ತಾ ಇದ್ವಿ ಮತ್ತು ನಮ್ಮೊಳಗೆ ಇದ್ದಂಥ ಖುಷಿಯನ್ನ ಎಲ್ಲರ ಜೊತೆಗೂ ಹಂಚ್ಕೊಳ್ಬೇಕು ಅನ್ನೋ ಆಸೆಯಿಂದ ನಿಮ್ಮೆಲ್ಲರನ್ನೂ ಇಲ್ಲಿಗೆ ಬರಬೇಕು ಅಂತ ಕೇಳ್ಕೊಂಡ್ವಿ. ತಾವೆಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಸಮಯ ಮಾಡಿಕೊಂಡು ಬಂದಿರೋದಕ್ಕೆ ಮೊದಲಿಗೆ ಮಾಧ್ಯಮದ ಹಿರಿಯರಿಗೆ, ಸ್ನೇಹಿತರಿಗೆ.